ನಟಿ ಸುಮಲತಾ ಅವರು ಕನ್ನಡ ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಎಲೆಕ್ಷನಲ್ಲಂತೂ ನಾನು ಸ್ವಾಭಿಮಾನದಿಂದ ನಿಲ್ತೀನಿ, ಹೋರಾಟವನ್ನು ಮಾಡ್ತೀನಿ ಅಂತ ಹೇಳಿ MLA ಎಲೆಕ್ಷನ್ಗೆ ನಿಂತು ತದನಂತರ BJPಗೆ ಸೇರ್ಪಡೆ ಆಗಿ BJPಯಲ್ಲಿ ಟಿಕೆಟ್ ಕೂಡ ಸಿಗದಲ್ಲೇ ಪರದಾಡಿದಂಥವ್ರು. ಆದರೆ ಇಂದು ಸುಮಲತಾ ಅವರು ಚಿತ್ರರಂಗದ ದೂರ ಉಳಿದು 10-12 ವರ್ಷಗಳ ಕಳೀತಾ ಹೋಯಿತು. ರಾಜಕೀಯ ಜೀವನಕ್ಕೆ ಬಂದ ನಂತರ ಅವ್ರು ಸಂಪೂರ್ಣವಾಗಿ ಚಿತ್ರರಂಗದಿಂದ ದೂರ ಉಳಿದಿರೋದು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಇನ್ನು ಇಂಥ ಸಂದರ್ಭದಲ್ಲಿ ಹೀಗಿರಬೇಕಾದ್ರೆ ನಿಜಕ್ಕೂ ಕೂಡ ಒಂದು ರೀತಿ ಬೇಸರ ಆಗುತ್ತೆ. ಯಾಕೆಂದರೆ ಅಂಥ ಅದ್ಭುತವಾದಂಥ ನಟಿ, ಸುಮಾರು 600ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಎಂಟರ್ಟೈನ್ಮೆಂಟ್ ಮಾಡಿ ಚಿತ್ರರಂಗದಿಂದ ಸಾಕಷ್ಟು ದೂರ ಉಳ್ಕೊಳ್ಳೋದು ಸಡನ್ನಾಗಿ ಅವ್ರ ಅಭಿಮಾನಿಗಳಿಗೆ ಒಂದು ರೀತಿಲಿ ಇದಾಗುತ್ತೆ. ಇವತ್ತಲ್ಲ ನಾಳೆ ಅವ್ರು ಚಿತ್ರರಂಗಕ್ಕೆ ವಾಪಸ್ ಬರ್ತಾರೆ ಅಂತ ಅಂದುಕೊಂಡಿದ್ದಂಥವ್ರಿಗೆ ಮತ್ತೊಂದು ಶಾಕ್ ಅಂತ ಹೇಳ್ಬೋದು. ಯಾಕೆಂತಂದರೆ ನಾನು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದೇನೆ, ಸಮಾಜಮುಖಿಯಾದಂಥ ಇದು ಮಾಡ್ತಿದ್ದೇನೆ, ಹಾಗಾಗಿ ಮುಂದಿನ MLA ಎಲೆಕ್ಷನಲ್ಲಿ ನನಗೆ BJPಗೆ ಖಂಡಿತ ನನಗೆ ಮಂಡ್ಯದಿಂದ ಟಿಕೆಟ್ ಸಿಗುತ್ತೆ, ಭಾಳ ದೊಡ್ಡ ಮಟ್ಟದ ಅಂತರದಿಂದ ನಾನು ಗೆದ್ದೇ ಗೆಲ್ತೇನೆ ಎಂಬ ನಂಬಿಕೆ ಮತ್ತು ಅದೇ ವಿಶ್ವಾಸದಲ್ಲಿ ಇದು ಸುಮಲತಾ ಅವರಿದ್ದಾರೆ. ಇದೇ ಕಾರಣಕ್ಕಾಗಿ ಅವರು ಕಂಪ್ಲೀಟಾಗಿ ಚಿತ್ರರಂಗದಿಂದ ದೂರ ಉಳಿದಿದ್ದಾರೆ. ಹೀಗಾಗಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು.